ನಿರ್ವಿಘ್ನಂ ಕುರು ದೇವ ಸರ್ವ ಕಾರ್ಯೇಷು ಸರ್ವದಾ.
ಹೌದು ಹೌದು.
ಪ್ರಥಮದಲ್ಲಿ ಬಂದು ಅಖಿಲಾಂಡ ಕೋಟಿಯ ಬ್ರಹ್ಮಾಂಡದ ನಾಯಕನಾಗಿರ್ತಕ್ಕಂಥ
ಅವ್ರು ಯಾರಪ್ಪ?
ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳನ್ನ ಸಮಯಕ್ಕೆ ಸರಿಯಾಗಿ ಅನ್ನ ನೀರು ಹಾಕಿ ಸಂರಕ್ಷಣೆ ಮಾಡುವಂತ
ಹೌದು ಹೌದು.
ಜಗದಾದಿ ಪಂಚಮುಖದ ಪರಮೇಶ್ವರನ ಪಾದಾರವಿಂದಕ ಕೋಟಿ ಪ್ರಣಾಮಗಳನ್ನು ಅರ್ಪಣೆ ಮಾಡಿ
ಅರ್ಪಣೆ ಮಾಡಿ
ರೇವಣ ಸಿದ್ದೇಶ್ವರರಿಗೆ ಆತ್ಮೀಯ ಪರಮ ಶಿಷ್ಯರಾಗಿ
ಹೌದು ಹೌದು.
ಧರಣಿಯ ಮೇಲೆ ಕೈಲಾಸದಲ್ಲಿ ದಾರುಕ ಋಷಿಗಳ ದಾಟಿದ ತಪ್ಪಿಗಾಗಿ ಮರ್ತ್ಯ ಲೋಕದಲ್ಲಿ ಮಾನವೋದ್ಧಾರಕ್ಕಾಗಿ
ಹೌದು ಹೌದ್ರಿಪ್ಪ.
ಕೊಲ್ಲಿಪಾಕಿ ಎಂಬ ಸೋಮನಾಥ ಲಿಂಗದಲ್ಲಿ ಎದುರಿಸಿ ಜಗತ್ತೆಲ್ಲ ಸಂಚಾರ ಮಾಡಿ ಜಗದೋಳು ಜಗದ್ಗುರು ಆಗಿ ಹಾಲ ಮತಕ್ಕ ಮೂಲ ಗುರು ಆಗಿ ಜಗವನ್ನೇ ಕಲ್ಯಾಣ ಮಾಡಿರ್ತಕ್ಕಂಥ ಜಗದ್ಗುರು ರೇವಣ ಸಿದ್ದೇಶ್ವರರ ಪವಿತ್ರ ಪಾದಾರವಿಂದಕ ಕೋಟಿ ಪ್ರಣಾಮಗಳನ್ನು ಅರ್ಪಿಸಿ
ಹೌದು. ಹೌದು ಹೌದ್ರಿಪ್ಪ. ಅರ್ಪಿಸಿಕೊಂಡು
ರೇವಣ ಸಿದ್ದೇಶ್ವರರಿಗೆ ಆತ್ಮೀಯ ಪ್ರಿಯ ಶಿಷ್ಯರಾಗಿ
ಹೌದು ಹೌದು.
ಧರಣಿಯ ಮೇಲೆ ಮಿಕ್ಕಿದ ದೈತರನ್ನು ಸಂಹಾರ ಮಾಡೋಗೋಸ್ಕರ ಜಗದಿಂದ ಬಂದಿರತಕ್ಕಂಥ
ಹೌದ್ರಿಪ್ಪ.
ಶೇಗಿ ಸುಖಾಸುರನ ಹೊಡೆದ ಬಾಗಿನಾಡದ ಬಂಕನಾಥನನ್ನು ಹೊಡೆದ ಮಿಕ್ಕಿದ ದೈತ್ಯ ಪಾಣೇಶ್ವರನ ಸಂಹಾರ ಮಾಡಿ
ಮರ್ದನ ಮಾಡಿ
ಹಿರಿಮಲೆ ದಂಡಿ ಮೇಲ ಕುಂಬೀರಾಯರ ಪಟ್ಟಣ ಮುರಿದು ಕ್ವಾನಗನೂರೆಂಬ ಗ್ರಾಮ ಮಾಡಿ ಆ ಕ್ವಾನಿನ ತಲೆ ಮೇಲೆ ಕರಿದೇವನಾಗಿ ನೆಲೆ ನಿಂತಿರ್ತಕ್ಕಂಥ ಅವತಾರ ಪುರುಷ ನನ್ನಪ್ಪ ಸದ್ಗುರು ಬೀರದೇವರ ಚರಣ ಕಮಲದಲ್ಲಿ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸಿ
ಹೌದು. ಹೌದು. ಸಮರ್ಪಿಸಿ
ಬೀರದೇವರಿಗೆ ಆತ್ಮೀಯ ಪರಮ ಶಿಷ್ಯರಾಗಿ
ಹೌದು.
ಗುರು ಬೇಡಿದ್ದ ಹುಲಿಗೆಂದ ಕಾಡ ಅರಣ್ಯ ತಿರುಗಿ ತಿರುಗಿ ಗುರು ಬೇಡಿರ್ತಕ್ಕಂಥ ವಸ್ತುಗಳನ್ನು ತಂದು ನೀಡಿ
ಹೌದಪ್ಪ.
ಗುರುವಿನ ಒಂದು ಶಕ್ತಿಯಲ್ಲಿ ಪಾರಾಗಿರ್ತಕ್ಕಂಥ ಮುಕ್ತಿ ಮಾಳಿಂಗರಾಯರ ಪವಿತ್ರ ಪಾದಕ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ
ಸಲ್ಲಿಸಿಕೊಂಡು
ಮಾಳಿಂಗರನ್ನು ಸಾಕಿದ ಮಗನಾಗಿರ್ತಕ್ಕಂಥ ಇದೇ ಜತ್ತ ತಾಲೂಕಿನ ಉಟಗಿ ಗ್ರಾಮದ
ಹೌದು.
ತಂದೆ ವೆಂಕಣ್ಣಗೌಡ ತಾಯಿ ಶಿವಲಿಂಗಮ್ಮನ ಗರ್ಭದಲ್ಲಿ ಜನಿಸಿ ಬಂದು
ಪುಣ್ಯ ಗರ್ಭದಲ್ಲಿ ಜನಿಸಿ ಬಂದು
ಗಣರ ಸಂದಿಗಿನಾಡದಲ್ಲಿ ಪವಾಡ ಮಾಡಿ ಗದಗ ಜಿಲ್ಲೆಯ ನರಗುಂದ ತಾಲೂಕು ಬೆಣ್ಣಿ ಹಳ್ಳದಲ್ಲಿ ಗುರುವಿಗೆ ನೀರಿನ ಮೇಲೆ ಬೆಣ್ಣಿಯನ್ನು ತೆಗೆದು ಕಾನೂನು ಕರಿದೇವರಿಗೆ ಅರ್ಪಣೆಗೈದಿರ್ತಕ್ಕಂಥ
ಹೌದು. ಹೌದು. ಎಡೆಮಾಡಿ ಉಳಿಸಿರ್ತಕ್ಕಂಥ
ನನ್ನಪ್ಪ ಜಗ್ಗಿನ ಬಳ್ಳಪ್ಪ ದೇವರ ಪವಿತ್ರ ಪಾದಕ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ
ಸಲ್ಲಿಸಿಕೊಂಡು
ಎನ್ನ ಜ್ಞಾನಕ್ಕೆ ಜೊತೆಯಾಗಿ ಉಳಿದಿರ್ತಕ್ಕಂಥ
ಯಾವ ಜಿಲ್ಲಾ ಯಾವ ಊರಿಪ್ಪ?
ಶಿವಗಿ ಗ್ರಾಮದ ಬಂಗಾರ ರೊಟ್ಟಿ ಮೇಲೆ ಹಿಂಬಾಗಿ ನಿವಾಸವಾಗಿರ್ತಕ್ಕಂಥ ಹಾಲಿನಂತ ಗುರು ಹಾಲನೊಡ್ಡಿ ಸಿದ್ದೇಶ್ವರನ ದಿವ್ಯ ಪಾದ ನನ್ನ ಮಸ್ತಕದ ಮೇಲೆ ಇಟ್ಟುಕೊಂಡು ಶಿವನಿಗೆ ಸ್ವರ್ಗತಿಯಲ್ಲಿ ಬರ್ತಕ್ಕಂಥ ಪಡಗನೂರು ಗ್ರಾಮದ ಲಗಮಾದೇವಿ ಹಾಗೂ ಕೆಂಚರಾಜರ ಪವಿತ್ರ ಪಾದ ವಂದಿಸಿ ಎನ್ನ ದೇಹದ ಕಲ್ಮಶ ಕಳೆದಿರ್ತಕ್ಕಂಥ ಮಟ್ಲೇರ ಗ್ರಾಮದ ಸಿದ್ದಣ್ಣ ಪವಿತ್ರ ಪಾದಕ್ಕೆ ನಮಸ್ಕಾರಗಳನ್ನು ಹೇಳಿ ಇವತ್ತಿನ ಕಾರ್ಯಕ್ಕೆ ಕಾರಣಕರ್ತ ಆಗಿರ್ತಕ್ಕಂಥ ಕರಿತಲಿ ಮಾನವರ ಉದ್ಧಾರಕ್ಕಾಗಿ ಧರೆಗಿಳಿದು ಬಂದು ಬಡವರಿಗೆ ಭಾಗ್ಯ, ಬಂದಿಗೆ ಸಂತಾನ, ಹುಟ್ಟ ಬಂಜರಿಗೆ ತೊಟ್ಟಿಲ ವಾಸ ಕೊಟ್ಟಿರ್ತಕ್ಕಂಥ ಕಾಮಧೇನು ಕಲ್ಪವೃಕ್ಷಾಗಿ ಮೂರೂರ ಮುಮ್ಮೆಟ್ಟ ಗುಡ್ಡದಲ್ಲಿ ಹಿಂಬಾಗಿ ಹಗ್ಗ ಕೋಲಗಳಿಲ್ಲದೆ ಕಂಬಳಿ ಅಂತರ ಡೈರೆ ಹೊಡೆದು ಶಾಶ್ವತ ವಾಸಗೈದಿರ್ತಕ್ಕಂಥ ಸದ್ಗುರು ನನ್ನಪ್ಪ ಗುಡ್ಡದ ಮತ್ತೆ ಅಮೋಘ ಸಿದ್ದೇಶ್ವರನ ಪವಿತ್ರ ಪಾದಕ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ
ಇಟ್ಟುಕೊಂಡು ವಂದಿಸಿ ಹೇಳಿ ಯಾರಿಪ್ಪ? ಹೌದು ಹೌದು ಹೌದ್ರಿಪ್ಪ. ಹೌದು ಹೌದು ಸಲ್ಲಿಸಿಕೊಂಡು
ಮಾ ಇದೇ ಮಠದ ಅಮೋಘ ಸಿದ್ದೇಶ್ವರರ ಒಂದು ಪ್ರೀತಿಯ ಶಿಷ್ಯರಾಗಿ ಇಂಥ ಒಂದು ಕೆಟ್ಟ ಕಲಿಯುಗದಲ್ಲಿ ನಾಡೆಲ್ಲ ಸಂಚಾರ ಮಾಡಿ ಇಡೀ ನಾಡಿನ ಜನ ಅನ್ನ ಈ ಮುಮ್ಮೆಟ್ಟ ಗುಡ್ಡದತ್ತ ಮಾರಿ ಮಾಡಿ ಬರುವಂಗ ಬಂದ ಭಕ್ತರಿಗೆ ಇಲ್ಲಿ ನೆಮ್ಮದಿ ಸಿಗುವಂಗ ಮಾಡಿರ್ತಕ್ಕಂಥ ಸಮರ್ಥ ಗುರು ನನ್ನಪ್ಪ ಮನವಿ ಮದಗೊಂಡ ಮುತ್ತಿನ ಪವಿತ್ರ ಪಾದಕ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ
ಹೌದು ಯಾರಿಪ್ಪ ಅವರು? ಹೌದು ಹೌದು ಸಲ್ಲಿಸಿಕೊಂಡು
ಅದಕ್ಕೆ ಹೇಳ್ತಾರ ಮಹಾತ್ಮರು.
ಏನ್ ಹೇಳ್ತಾರಿಪ್ಪ ಮಾತಾ?
ಗುರುವಿನ ಪೌಳ್ಯಾಗ ಒಂದು ರಾಯ ಸಕ್ಕರೆ ಮರ ಹುಟ್ಟಿ, ರಾಯ ಸಕ್ಕರೆ ಮರಕ್ಕ ನಾಡದ ಹಕ್ಕಿಗಳೆಲ್ಲ ನೆರೆದಾವ.
ಹೌದು ಹೌದು
ಪಕ್ಕ ನಿಲ್ಲದ ಪಾರಿವಾಳ, ಲೆಕ್ಕ ನಿಲ್ಲದ ಗಿಳಿ ಹಿಂಡ.
ಗಿಳಿ ಹಿಂಡ.
ಪಕ್ಕ ನಿಲ್ಲದ ಪಾರಿವಾಳ, ಲೆಕ್ಕ ನಿಲ್ಲದ ಗಿಳಿ ಹಿಂಡ ಕೂಡಿ ಏನೇನು ಊಟ ಮಾಡೋದಕ್ಕೆ ಹಾಲು ಹಣ್ಣು ಉಂಡವ, ಮ್ಯಾಲ ಗಿಂಡ ಉಂಡವ, ತುಪ್ಪದಲ್ಲಿ ಕೈ ತೊಳೆದವ.
ಹೌದು ಹೌದ್ರಿಪ್ಪ, ಹಿರಿಯರ ಮಾತುಗಳು ಹಾಡುಗಳು.
ಆ ಹಂಗ ಅಮೋಘ ಸಿದ್ಧನ ಮಠ ಮನೆಯಾಗ ಅಮೋಘ ಸಿದ್ಧನ ಮಠದ ಮುಂದ ಈ ಮುಮ್ಮೆಟ್ಟಿ ಗುಡದಾಗ ಮನ್ವಿ ಮುತ್ತೆ ಏನ್ ಮಾಡ್ದ ಅಂತ ಕೇಳಿದ್ರೆ ರಾಯಿ ಸಕ್ಕರೆ ಮರ ಹಚ್ಚಿ ಹೋದ.
ಹೌದು ಹೌದು ಹೌದ್ರಿಪ್ಪ.
ಆ ಮರಕ್ಕ ನಾಡದ ಹಕ್ಕಿಗಳೆಲ್ಲ ಬಂದಿದೆ ಹಾಲು ಹಣ್ಣು ಉಳ್ಳಕತ್ತ ಅಂತ ಸಮರ್ಥ ಗುರು. ಅಂತ ಕಾರ್ಯ ಮಾಡ್ಬೇಕಾದ್ರೆ ಸಾಮಾನ್ಯ ಅಲ್ಲ. ಇಂಥ ಕೆಟ್ಟ ಕಲಿಯುಗದೊಳಗ ನನ್ನಪ್ಪ ದಿಟ್ಟ ಮನವಿ ಮದಗೊಂಡ ಮುತ್ಯ ಸಾಕ್ಷಾತ್ ಅಮೋಘ ಸಿದ್ಧನ ಪರಾವತಾರಿಯಾಗಿ ಈ ಜಗದೊಳು ಇಂಥ ಕರಿಕಲ್ಲಿನ ಗುಡಿ ಅಂತ ಒಂದು ಶಿಖರ ತಗೋಬೇಕಂದ್ರೆ ಸಾಮಾನ್ಯ ವಸ್ತು ಅಲ್ಲ.
ಹೌದು ಹೌದ್ರಿಪ್ಪ.
ಅಂತ ಭವ್ಯವಾಗಿರ್ತಕ್ಕಂಥ ಮಂದಿರ ನಿರ್ಮಾಣ ಮಾಡಿದಾರ. ಮುಂಬರುವಂತ ದಿನಮಾನದಲ್ಲಿ ಇದ ಸ್ಟೇಜಿನಿಂದ ಒಂದು ಕ್ವಿಂಟಲ್ ಬೆಳ್ಳಿ ನನ್ನಪ್ಪ ಮನವಿ ಮದಗೊಂಡ ಮುತ್ತವರ ಮೂರ್ತಿಯಾಗೋದ ಸ್ಟೇಜಿನಿಂದ ಮುಂದಿನಿಗೆ ಈ ಚಟ್ಟಿ ಜಾತ್ರೆಗೆ ನನ್ನಪ್ಪ ಈ ಕಾರ್ಯಕ್ಕೆ ಕಾರ್ಯಕರ್ತರು ಇದೊಂದು ಭವ್ಯ ಮಂಟಪಕ, ಇದೊಂದು ಸಿದ್ಧಾಶ್ರಮಕ ಆ ರೂಢಿಯಾಗಿರ್ತಕ್ಕಂಥ ಈ ಪಟ್ಟದ ಒಡೆಯರಾಗಿರ್ತಕ್ಕಂಥ ನನ್ನಪ್ಪ ಮನುಷ್ಯದ ಮುತ್ತನ ಪವಿತ್ರ ಪಾದಕ ಕೋಟಿ ನಮಸ್ಕಾರಗಳನ್ನು ಹೇಳಿ, ಗುರುವಿನ ಹಸ್ತ ಯಾವಾಗ ತಲೆ ಮೇಲ ಕೊಂಡಿರ್ತೈತಿ ಆಗ ಮನುಷ್ಯ ಜನ್ಮ ಪವಿತ್ರ ಆಗ್ತೈತೆ.
ಹೌದು ಹೇಳಿ ಪಾವನ
ಹಂಗ ಕೀಟ ಹೋಗಿ ಭ್ರಮರಾಗ್ತೈತಿ,
ಹೌದು.
ಹಾಗ ಈ ಮನುಷ್ಯ ವಾನ ಹೋಗಿ ಮಾನವಕ್ಕನ, ಮಾನವ ಹೋಗಿ ದೇವ ಮಾನವಕ್ಕನ, ದೇವ ಮಾನವ ಹೋಗಿ ದೇವರಾಗ್ತಾನ.
ಹೌದು.
ಇದು ಯಾವಾಗ ಅಂತ ಕೇಳಿದ್ರೆ ಗುರುವಿನ ಹಸ್ತ ತಲೆ ಮೇಲೆ ಕೊಂಡಿರ್ಬೇಕು. ಗುರುವಿನಲ್ಲಿ ನಾಲ್ಕು ಪ್ರಕಾರ ಶಕ್ತಿಗಳದಾವ.
ಆ ಯಾವ್ಯಾವ್ರಿಪ್ಪ ನಾಲ್ಕು ಪ್ರಕಾರ ಶಕ್ತಿ?
ಗುರುವಿನಲ್ಲಿ ನಾಲ್ಕು ಪ್ರಕಾರ ಶಕ್ತಿ ಅನ್ನೋದಕ್ಕೆ ಕೇಳಿದ್ರೆ ಒಂದು ಮುಟ್ಟಿ ಉದ್ಧಾರ ಮಾಡ್ತಾನಂತ ಗುರು.
ಹೌದೌದ್ರಿಪ್ಪ.
ತಲೆ ಮೇಲೆ ಹಸ್ತಿಟ್ಟು
ಮುಟ್ಟಿ ಉದ್ಧಾರ ಮಾಡೋದು.
ಮುಟ್ಟಿ ಉದ್ಧಾರ ಮಾಡ್ತಾನ.
ಹೌದು ಹೌದು.
ಒಂದು ನೋಡಿ ಉದ್ಧಾರ ಮಾಡ್ತಾನ.
ನೋಡಿ ನೋಡಿ.
ದೃಷ್ಟಿ ಬಿಟ್ಟು ಭಕ್ತಗೆ ನೋಡೋದಂದ್ರೆ, ಶಿಷ್ಯಗೆ ನೋಡೋದಂದ್ರೆ ಶಿಷ್ಯ ಉದ್ಧಾರ ಆಗ್ತಾನ. ಆ ದೃಷ್ಟಿಯಲ್ಲಿ ಅಂತ ಶಕ್ತಿ ಇರ್ತದೆ ಗುರುವಿನಲ್ಲಿ.
ಹೌದ್ರಿಪ್ಪ. ಇದು ಮೂರನೇದು.
ಇನ್ನ ಮುಟ್ಟಿ ಉದ್ಧಾರ ಮಾಡ್ದ, ನೋಡಿ ಉದ್ಧಾರ ಮಾಡ್ದ, ಇನ್ನ ಮಾತಾಡಿ ಉದ್ಧಾರ ಮಾಡ್ತಾನಂತ. ಒಂದೊಂದು ಮಹಾಮಂತ್ರಗಳ ಗುರು ನಮ್ಮನ್ನ ಮ್ಯಾಲ ಪ್ರಯೋಗ ಮಾಡಿ ಆ ಮಹಾಮಂತ್ರದಿಂದ ಶಿಷ್ಯನ ಜನ್ಮ ಉದ್ಧಾರ ಮಾಡ್ತಾನ.
ಹೌದೌದ್ರಿಪ್ಪ.
ಇನ್ನೊಂದು ಏನಪ್ಪಾ ಅಂತ ಕೇಳಿದ್ರ,
ಏನಪ್ಪ ಇನ್ನೊಂದು?
ಗುರು ಮುಮ್ಮೆಟ್ಟಿ ಗುಡ್ಡದಾಗ, ನಾವು ಶಿವನಿಗ್ಯಾಗ.
ಹೌದು.
ಹೌದಲ್ಲ?
ಹೌದ್ರಿಪ್ಪ.
ಗುರು ನಾನು ಮುಮ್ಮೆಟ್ಟಿ ಗುಡ್ಡದ ಮೇಲೆ, ನಾವು ಶಿವನಿಗಾಗಲಿ. ಆಪತ್ತು ಕಾಲದಲ್ಲಿ ನನ್ನ ಪಮಾಂಶದ ಮುತ್ಯಾರಲ್ಲಿ, ಮನವಿ ಮುತ್ಯಾರಲ್ಲಿ, ಭವಿಷ್ಯದ ಮುತ್ಯಾರಲ್ಲಿ ಭಕ್ತಿಯಿಂದ ಅಲ್ಲಿ ಕೂತು ನಾವು ಕಳಕಳಿಯಿಂದ ಭಗವಂತಗೆ ಬೇಡ್ಕೊಂಡವಲ್ಲ, ಆ ಕಳಕಳಿಗೆ ಗುರುವಿಗೆ ಮುಟ್ತದ. ಆ ಗುರು ಅಂತಃಕರಣ ಬಿಟ್ಟದ, ಅಲ್ಲೇ ಉದ್ಧಾರ ಹಾಕಿ ನಾವು ಇಲ್ಲಿ ಕೂತು ಅಂತಃಕರಣ ಅಲ್ಲಿ ಉದ್ಧಾರ ಹಾಕಿ. ಅಂತ ಶಕ್ತಿ ಗುರುಗಳಲ್ಲಿ ಇದೆ. ಅದಕ್ಕೆ ನಾಲ್ಕು ಪ್ರಕಾರ ಶಕ್ತಿ ಗುರುಗಳಲ್ಲಿ ಇರ್ತದೆ.
ಹೌದೌದ್ರಿಪ್ಪ.
ಇದು ಕೆಟ್ಟ ಕಲಿಯುಗದ ಪ್ರಭಾವ ಐತಿ.
ಹೌದು.
ನಾಡಿನ ಜನ ಹಳ್ಳಿ ಹಳ್ಳಿಯಿಂದ, ಜಿಲ್ಲೆ ಜಿಲ್ಲೆಗಳಿಂದ, ರಾಜ್ಯ ರಾಜ್ಯಗಳಿಂದ ಆಗಮಿಸಿ ಬಂದಿರಿ ಅಂತ ಮುತ್ಯಾನ ಗುಡ್ಡಕ್ಕ.
ಹೌದು, ಬಹು ಮಂದಿನ ಬಾಳ
ಭವ್ಯ ಆಗಿರ್ತಕ್ಕಂಥ ಜಾತ್ರೆಗೆ ಬಂದಿರತಕ್ಕಂಥ ಯಾತ್ರಿಕರೇ, ನೀವೆಲ್ಲ ಒಂದು ಪುಣ್ಯದ ಗಂಟು ಒಯ್ಲಾಕ್ ಬಂದಿರಿ.
ಹೌದು. ಹೌದ್ರಿಪ್ಪ.
ಏನು?
ಪುಣ್ಯಾದ ಗಂಟು ಒಯ್ಲಿಕ್ಕೆ ಬಂದೀರಿ.
ಪುಣ್ಯದ ಗಂಟು ಒಯ್ಲಾಕ್ ಬಂದಿರಿ.
ಹೌದು.
ಹೆಂಗ?
ಹೆಂಗ ಒಯ್ಯಾದ್ರಿಪ್ಪ?
ಆಗಿನ ಕಾಲದಾಗ ಅಂಗಡಿಗೆ ಜ್ವಾಳ ಹಾಕಿ ಆ ಅಂಗಡಿಯಾಗಿರ್ತಕ್ಕಂಥ ತಿಂಡಿ ತಿನಿಸುಗಳೆಲ್ಲ ತಗೊಂಡು ಹೋಗಿದ್ರ ಉಳ್ಳಾಕ.
ಹೌದು, ಉಳ್ಳಾಕ.
ಒಣ ಜೋಳ ಉಳ್ಳಾಕ ಬರಂಗಿಲ್ಲ. ಒಣ ಜೋಳ ಅಂಗಡಿಗೆ ಹಾಕೋದು, ಆ ಅಂಗಡಿಯಾಗಿರ್ತಕ್ಕಂಥ ಮಿಠಾಯಿ ತಂದು ನಾವೆಲ್ಲ ತಿನ್ಕೋತ ಬರ್ತಿದ್ವಿ.
ಹೌದು ಹೌದು.
ಸಣ್ಣವರಿದ್ದಾಗ, ಈಗಲ್ಲ.
ಈಗ ಅಲ್ಲಪ್ಪ, ಸಣ್ಣವರಿದ್ದಾಗ.
ಸಣ್ಣವರಿದ್ದಾಗ.
ಹೌದು.
ಹಾಗೆ ಇವತ್ತು ತಿನ್ನಾಕ ಬರ್ತಾ ಇರ್ತಕ್ಕಂಥ ವಸ್ತು, ತಿನ್ನಕ್ ಬರ್ಲಾರಂತ ವಸ್ತು ತಂದು ಇವತ್ತಿನ ದಿನ ಈ ಮಠದಾಗ ಹಾಕಿ ತಿನ್ನಾಕ ಬರುವಂತ ವಸ್ತು ಒಯ್ದಂಗಾಗ್ತೈತಿ.
ಹೌದು. ಹಾಕಿ.
ಹೆಂಗಂತ ಕೇಳಿದ್ರ, ನಾವು ನೀವೆಲ್ಲ ಪ್ರಪಂಚದಲ್ಲಿ ಹೊಲ, ಮನಿ, ರೊಕ್ಕ, ರೂಪಾಯಿ, ಬೆಳ್ಳಿ, ಬಂಗಾರ, ರಗಡ ಸಂಪತ್ತು ಗಳಿಸಿರ್ತಾರೆ.
ಹೆಂಗಂತ ಕೇಳಿದ್ರ? ಖರೆ.
ನೆಮ್ಮದಿ ಅಂತಕ್ಕಂಥದ್ದು ಸಿಕ್ಕಿಲ್ಲ ನಮಗ.
ಸುಖ ಅನ್ನೋದು ಇಲ್ಲ.
ನೆಮ್ಮದಿ ಸಿಕ್ಕಿಲ್ಲ. ದುಡ್ಡು ರಗಡದ, ಬಂಗಾರದ ಬೆಳ್ಳಿಯದ ಕಾರದ ಮಾಡ್ಯಾದ ಎಲ್ಲಾದ ಕರೆ, ಮನುಷ್ಯಗ ನೆಮ್ಮದಿ ಇಲ್ಲ.
ಹೌದು. ಹೌದು. ನೆಮ್ಮದಿ ಬರ್ಬೇಕಾದ್ರೆ
ಅಂತ ಒಂದು ನೆಮ್ಮದಿ ಸಿಗಬೇಕಾದ್ರೆ ಇಂಥ ಒಂದು ಪುಣ್ಯ ಕ್ಷೇತ್ರದಾಗ ಬಂದು ತಣ್ಣಗೆ ಒಂದು ರಾತ್ರಿ ಕೊಟ್ಟು ಹೋದ್ರೆ ನಿಮ್ಮ ಜೀವನ ಪರ್ಯಂತರ ನೆಮ್ಮದಿ ಸಿಗ್ತದ ಅಂತ ಕೇಳ್ತಾಳ ಅಕ್ಕ ಮಾದೇವಿ.
ಏನ್ ಹೇಳ್ತಾರ್ರಿಪ್ಪ ಅಕ್ಕ ಮಾದೇವಿ?
ತಿನ್ನೋದು ಪಡಿ ಅಕ್ಕಿ, ಮರುಗುದು ಅರ್ಧ ಮಂಚ.
ಹೌದು.
ತಿನ್ನೋದೆಟ್ಟು?
ಎಟ್ರಿಪ್ಪ?
ಒಂದು ಹಿಡಿ ಅಕ್ಕಿ ಉಣತದ ಮನುಷ್ಯ.
ಹೌದು.
ಮಲ್ಕೊಳ್ಳೋದು ಮನಿ ದೊಡ್ಡದ ಕಟ್ಟಿ ಕರೆ, ಇಪ್ಪತ್ತು ಅಂತಸ್ತು ಕಟ್ಟಿ ಕರೆ, ಮಕ್ಕಳದ ಎಟ್ಟು ಮಕ್ಕೋತೀವಿ? ಒಂದು ಅರ್ಧ ಮಂಚ ಮಕ್ಕೋತೀವಿ ನೀವು.
ಹೌದು ಹೌದ್ರಿಪ್ಪ.
ಅದಕ್ಕೆ ಹೆಚ್ಚು ಮಕ್ಕಳಕ್ ಆಗಂಗಿಲ್ಲ.
ಆಗಂಗಿಲ್ಲ.
ಮನಿ ದೊಡ್ಡ ಕಟ್ಟಿ ಅಂತ ಹೇಳಿ ಬೆಳಗನ ಮನಿ ತುಂಬ ಓಡಾಡ್ತೇನೆ?
ಹಂಗ ಓಡಾಡಕ್ ಬರಂಗಿಲ್ರಿ.
ಬರಂಗಿಲ್ಲ.
ಹೌದು.
ಹಂಗ ಜಗತ್ತದೊಳಗ ರಗಡಿ ಗಳಿಸಿದರೆ ನೆಮ್ಮದಿ ಇಲ್ಲ. ಆ ನೆಮ್ಮದಿಯಲ್ಲಿ ಬಂದು ಒಯ್ಬೇಕಾಗ್ತದ. ನಾವು ನೀವೆಲ್ಲರೂ ಪ್ರಪಂಚದ ಜಂಜಾಟ ಭಗವಂತನ ಪೌಳ್ಯಾಗ ಬಿಟ್ಟು ನೆಮ್ಮದಿ ಒಂದು ಧರ್ಮದ ಗಂಟ ನೀವು ತಗೊಂಡು ಹೋದ್ರೆ ಅಂದ್ರ ಮತ್ತೆ ಒಂದು ವರ್ಷ ತನ ನೀವು ಸುಖಿಯಾಗಿರ್ತೀರಿ.
ಹೌದು.
ಒಬ್ಬ ಅನುಭವ ಹೇಳ್ತಾನ, ನಾವು ನೀವು ಮಾಡ್ತಕ್ಕಂತ ಪುಣ್ಯನೇ ನಮ್ಮನ್ನ ಕಾಯ್ತತಿ.
ಏನ್ ಹೇಳ್ತಾರ ಬಾವಿ? ಹೌದು ಹೌದು.
ಹಿಂದೆ ಈ ಜನ್ಮದಾಗ ನೀವು ಸುಖಿಯಾಗಿದ್ದೀರಿ ಅಂದ್ರೆ ಹಿಂದಿನ ಜನ್ಮದಾಗ ಪುಣ್ಯ ಮಾಡಿರಿ ಅಂತೇಳಿ ಈ ಮಠಕ್ಕೆ ಬರ್ಬಿಡ್ತದ, ನಿಮಗ ಸಂಪತ್ತು ಉಳ್ಬಿಡ್ತದ.
ಹೌದು. ಹೌದ್ರಿಪ್ಪ.
ಹಿಂದಿನ ಜನ್ಮದಾಗ ನೀವು ಪಾಪ ಮಾಡಿ ಗಳಿಸಿದ್ರೆ ಅಂದ್ರೆ ದುಡ್ಡು ನಿಮ್ಮದಲ್ಲ.
ನಿಮ್ಮದಲ್ಲ, ನಿಮ್ಮ ಸ್ವಾಧೀನದಲ್ಲ.
ನೀವು ಸಾಹಿತ್ಯನ ಗಳಿಸಿ ಗಳಿಸಿ ಮಕ್ಕಳಿಗೆ ಇಟ್ಟೇ ಸಾಹಿತ್ಯ ಕರೆ, ಒಂದಿಟ್ಟು ನೀವು ನೆಮ್ಮದಿಯಾಗಿರಲ್ಲ, ಒಂದಿಟ್ಟು ಆ ದುಡ್ಡನ್ನ ಖರ್ಚ ಮಾಡಂಗಿಲ್ಲ.
ಮಾಡಲ್ಲ.
ಯಾಕೆ ಖರ್ಚು ಮಾಡಂಗಿಲ್ಲ ಅಂದ್ರ ಆ ದುಡ್ಡಿಗೆ ನಿಮ್ಮ ಹಕ್ಕಿರಂಗಿಲ್ಲ.
ಹಕ್ಕಿರಂಗಿಲ್ಲ.
ಆ ದುಡ್ಡಿಗೆ ನಿಮ್ಮ ಹಕ್ಕಿತ್ತಂದ್ರೆ ನೀವು ಗಳಿಸೋದು ಬಳಸೋದು ಮಾಡ್ತೀರಿ, ಗಳಿಸೋದು ಬಳಸೋದು ಮಾಡ್ತೀರಿ.
ಹೌದು. ಬಳಸೋದು ಹೌದು.
ಬರೇ ಗಳಿಸಿ ಗಳಿಸಿ ಇಟ್ಟಂದ್ರ ಆ ದುಡ್ಡಿಗೆ ವಾರಸ್ತಾರು ನೀವು ಅಲ್ಲ.
ಅಲ್ಲ. ಹೌದು.
ಇದನ್ನ ತಿಳ್ಕೊಬೇಕು ನಾವು.
ಹೌದ್ರಿಪ್ಪ.
ಯಾರು ಗಳಿಸಿಡ್ತೀರಿ ಆ ಗಳಿಸಿಟ್ಟು ಸತ್ತೋಕ್ರಿ, ಆ ದುಡ್ಡಿಗೆ ವಾರಸ್ತಾರ ಅವರಲ್ಲ. ಅದಕ್ಕೆ ಇರೋದ್ರಾಗ ಇಂಥ ಮಠ ಮಂದಿರಗಳಿಗೆ, ಪುಣ್ಯ ಪರೋಪಕಾರಗಳಿಗೆ, ಮಠ ಮಂದಿರಗಳಿಗೆ ಒಂದಿಟ್ಟು ದಾನ ಧರ್ಮ ಪುಣ್ಯ ಪರೋಪಕಾರ ಮಾಡಿದಂದ್ರ ಅದರ ಪುಣ್ಯ ಇನ್ನೊಂದು ಜನ್ಮದಲ್ಲಿ ನಿನ್ನ ಮತ್ತೆ ಹೊಳೆ ಮನುಷ್ಯನಾಗಿ ತಗೊಂಡು ಬರ್ತತಿ ದರಿಗೆ.
ಹೌದು ಹೌದ್ರಿಪ್ಪ. ಈ ದರಿಗೆ ಹೌದು.
ಈ ದರಿಗೆ ಈಗ ಮಾಡಿರ್ತಕ್ಕಂಥ ಹಿಂದೆ ಮಾಡಿದ ಪುಣ್ಯದು ಇಂದು ಇಂದು ಮಾಡಿದ ಪುಣ್ಯದಿಂದ ಮತ್ತೆ ಮುಂದೆ ಉಣ್ಣತ್ ಹೇಳ್ತಾರ ಅವ್ರು.
ಹೌದು ಹೌದ್ರಿಪ್ಪ.
ಹಿಂದೆ ಮಾಡಿದ ಪುಣ್ಯದಿಂದ ಈಗ ಉಣದದ, ಈಗ ಮಾಡಿದ ಪುಣ್ಯ ಮತ್ತೆ ಮುಂದೆ ಉಣದದ.
ಹೌದು. ಈಗ ಉಳಿದದ. ಮುಂದೆ ಉಳಿದದ.
ಅದಕ್ಕಿರ್ಲಿ, ಬಹಳ ಮಾತಾಡಲಾರ್ದೆ ಈಗಾಗಲೇ ಸಮಯ ಬಹಳ ಆಗೈತಿ.
ಬಾಳ ಮಾತಾಡಲಾರ್ದೆ. ಹೌದು.
ಎಲ್ಲಾ ಕಡೆ ಸುತ್ತ ಗುಡ್ಡದೊಳಗೆ ಎಲ್ಲಾ ಕಡೆ ಕಾರ್ಯಕ್ರಮ ನಡೆದ, ಎಲ್ಲಾ ಕಡೆ ಭಕ್ತಿ ವಿಷಯ ನಡೆದತಿ.
ಹೌದು.
ಐತ ಅವಾಗಳು ನಾಡಿನಿಂದ ದೂರ ದೂರಿಂದ ಎಲ್ಲ ಬಸ್ನಾಗ ಹೈರಾಣಾಗಿ ಬಂದಾರ. ಫ್ರೀ ಆಧಾರ್ ಕಾರ್ಡ್ ಒತ್ತಾಡ್ಕೊತ ಬಂದ ಹೈರಾಣಾಗ್ಯಾರ, ಅವರು ಮುಕ್ಕೊಂಡಾರ.
ಒಳಗ್ ನಡ್ಕೋತ ಬಂದಾರ ಮಂದಿ.
ಅದಕ್ಕಾಗಿ ಇಟ್ಟತನ ನಮ್ಮ ಪರಮ ಪೂಜ್ಯ ಶ್ರೀಗಳಾಗಿರ್ತಕ್ಕಂಥವ್ರು ಮನುಷ್ಯದಪ್ಪಾಜಿ ಅವರು ತಮ್ಮೆಲ್ಲರನ್ನ ಉದ್ದೇಶಿಸಿ ಭಕ್ತಿ ವಿಷಯಗಳನ್ನ ಬಹಳ ಮಾರ್ಮಿಕವಾಗಿ ಮಾತಾಡ್ಯಾರ.
ಹೌದು. ಮಾತಾಡ್ಯಾರ, ಹಾಡ್ಯಾರ.
ಇನ್ನು ಹೊತ್ತು ಹೊಂಡುತನ ಹಾ, ನಮ್ಮ ಹೊತ್ತೊಂಡುತ್ತ ನೀವು ಎತ್ತ ಕ್ವಾಣವಾಗಿ ಇದೊಂದು ಮೇಳ, ಒಂದು ಶಿವನಿಗೆ ಇದೊಂದು ಮೇಳ.
ಹೌದು.
ನಮ್ಮ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾನ ಸಂಘ ಕ್ವಾಣವಾಗಿ ನಮ್ಮ ಯುಜುಗೌಡರ ಮೇಳ ಒಂದ.
ಹೌದು.
ಈ ಮಾಳಿಂಗೇಶ್ವರ ಡೊಳ್ಳಿನ ಕಲಾಗಾನ ಸಂಘ ಶಿವನಿಗೆ ಶಿವರಾಯ ಮಾಸ್ತರ ಮೇಳ ಇದು ನಮ್ಮದು.
ಹೌದು.
ಇವೆರಡು ಸತ್ಸಂಗದ ಸೇವಾ ಹೊತ್ತೊಂಡುತನ ನಡೀತಾವ. ಬಹಳ ಮಾಡ್ಬೇಕು ತಾವು ಬಹಳ ಹೊತ್ತಿನ ಹೊತ್ತೊಂಡುತನ ಆಲಿಸ್ಬೇಕಂತ ತಿಳ್ಕೊಂಡು ತಮ್ಮೆಲ್ಲ ಮತ್ತೊಮ್ಮೆ ಕೈ ಮುಗಿದು ಕೇಳ್ಕೊಂಡ ಬಹಳಷ್ಟು ನಮ್ಮ ಮಹಾರಾಜರೇನ ಬನಸಿದಪ್ಪವರ ಸಂಗಟ ನಮ್ಮ ಈಜುಗೌಡರು ಕೂಡ ಬಹಳ ಮಾರ್ಮಿಕವಾಗಿರ್ತಕ್ಕಂಥ ತಾಳ ಹಿಡ್ಕೊಂಡು ಬಹಳ ಜಿಗಿದಾಡಿ ಜಿಗಿದಾಡಿ
ಕೇಳ್ಕೊಂಡು ಹೌದು.
ಚಲೋ ಬಡಿದ್ರ ಅವರು ತಾಳ.
ಬಾಳ ಜಿಗಿದಾಡ್ಯಾರ ಆದ್ರು ತಾಳ ಜರ ಸೌಂಡ್ ಮಾಡಿಲ್ಲ ಅವ್ರ ಜರ.
ಹಾ, ಅದಕ್ಕೆ ಹೇಳ್ತಾರ ಅನುಭವ,
ಏ ಹೇಳ್ತಾರಪ್ಪ,
ಕ್ವಾಣಿಗೆ ಹರೆ ಬತ್ತಂದ್ರ ಗಳೆ ಹೊಡಿಬೇಕತ್ತ.
ಆ
ಕ್ವಾಣಿಗೆ ಹರೆ ಬತ್ತಂದ್ರ ಗಳೆ ಹೊಡಿದು,
ಮತ್ತ ಮುಂದ್ರಿಪ್ಪ.
ಗೌಡ್ರಿಗೆ ಜನ ಸಿರ್ತಾನ ಬತ್ತಂದ್ರ ಎಲೆಕ್ಷನ್ ನಿಂದಿರ್ಸ್ಬೇಕು.
ಹಾ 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 ಹೌದು.
ಮತ್ತೆ ಗೌಡರ ಉಣುಕನಾಗ ಬರೋದಲ್ಲ, ಎಲೆಕ್ಷನ್ ನಿಂದಿಸಿ ಎತ್ತು ಹೋಗೋದಂದ್ರೆ ಬರೋಬರ್ ಇರ್ತಾರಂದ್ರು, ನಿತ್ತಲ್ಲೇ ಬಡಿತಾರಂದ್ರು.
ತಾಲೂಕ್ ಜಿಲ್ಲಾ ಜಿಲ್ಲಾ ಪಂಚಾಯತ್ ಹೋಗೋದು ಬೇಡ, ಊರೊಳಗ ಗ್ರಾಮ ಪಂಚಾಯತ್ ಎಲೆಕ್ಷನ್ ಗುಬ್ಬಿಸ್ ನಿಂದ್ರಿಸಿ ಹೊಳ್ಳಿ ಡಬ್ ಹೊಡೆದ್ರಂದ್ರ.
ಹಾ, ಬರೋಬರ್ ನಿತ್ತಲ್ಲಿ ಬಡಿತಾರ ಅವಾಗ.
ಹೌದೌದು
ಇವತ್ತು ಹೊತ್ತೊಡುತ್ತಾನ ನಮ್ಮ ಪಾವಾಗಿ ಮೇಳದವರು ಗೌಡರು ನೋಡೋಣ ಎಲ್ಲಿತನ ಮಾಡ್ತದ ಕುದುರೆ ಹತ್ತಿ ಕಟ್ಟಿನ ಹೊಟ್ಟೆನೆ ಬೇಲಿತನನೇ ಆಯ್ತು, ಏನು ಬೇಲಿ ಬಿಟ್ಟು ಮತ್ತೆ ಮುಂದಕ್ಕೆ ಬರ್ತೈತು ನೋಡೋಣ.
ಹೌದು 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 ಹೌದು.
ಇವತ್ತಿನ ದಿವಸ
ನೋಡಲ್ಲ ಒಳ್ಳೆ ನೋಡಿ.
ಹಾ ಇದ ಒಂದು ಕಾರ್ಯಕ್ರಮದಲ್ಲಿ ಇವತ್ತಿನ ದಿವಸ ವಿಷಯಗಳೇನಂತ ಅಂತ ಕೇಳಿದ್ರೆ, ಈ ಗುಡ್ಡದ ಮುತ್ತನ ಪೌಳಿಯೊಳಗ ಒಂದು ದೇವರು, ಒಂದು ಗುರು,
ಹೌದು.
ಇವೆರಡು ವಿಷಯದಲ್ಲಿ ನಮ್ಮ ಕೊಳಬಾಗಿ ಇದುಗೌಡರು ಅವರು ಕೂಡ ಪುರಾಣಿಕರು, ಒಳ್ಳೆ ಕಲಾವಂತರು.
ಹೌದು
ಇದ್ರಾಗ ಒಂದು ವಿಷಯ ಹಿಡ್ಕೊಂಡ ಏನು ದೇವರ ಹೆಚ್ಚು ಮಾಡ್ತಾರೋ ಏನು ಗುರುವಿನ ಹೆಚ್ಚು ಮಾಡ್ತಾರೋ ಅಂತಕ್ಕಂಥ ವಿಷಯ ತಗೊಂಡ ಬಹಳ ಮಾತನಾಡದೆ ಒಂದ ಇದುಗೌಡರು ಒಂದು ಪ್ರಶ್ನೆ ಮಾಡಿದ್ದೀನಿ.
ಹೌದು. ಏನ್ ಮಾಡ್ತೀರಿ? ಮಾಡಲ್ಲ, ಒಂದ್ ನಾಲ್ಕೈದು ಮಾಡ್ರೊಮ್ಮೆ.
ಅಮೋಘ ಸಿದ್ಧನ ಸಂತತಿ ಒಳಗ ಒಂದೊಂದು ಸಿದ್ಧರು ಒಂದೊಂದು ಊರುಗಳದ.
ಹೌದು. ಅದಾವ ಅದಾವ.
ಇಂದಾಪುರ ಬಳ್ಳೋಗಿ ಸಿದ್ಧ, ಹೊನ್ನಮೋಳೆ ಸಿದ್ಧ, ಉಗ್ರ ಪದಗೋಗಿ ಸಿದ್ಧ, ಹಿಂಗ
ಹಿಂಗೆಲ್ಲ ಹತ್ತನೇ ತಾಲೂಕಾಗೆ ಬಾಳ ಅದಾವ ದೇವ್ರುಗಳು.
ತಿಕ್ಕೊಂಡಿ ಮುತ್ತಪ್ಪಡೆಯ, ಬೆಂಗಳೂರಿಗೆ ಮಲ್ಕಾರ ಸಿದ್ಧ, ಮರಬದೋಗ ಮುತ್ತೆ, ಐನಾಪುರ ಕೇರಿ ಸಿದ್ಧ, ಹೌದಲ್ಲ?
ಹೌದು.
ಹಿಂಗ ಒಂದೊಂದು ಊರು ದೇವರುಗಳದ. ಇದರ ಒಂದು ದೇವ್ರನ್ನ ಹೆಸರು ಕೇಳಾಗಿದ್ದೀನಿ ಗೌಡಗ.
ಕೇಳಲ್ಲ ಒಳ್ಳೆ ಕೇಳಿ.
ಎಲ್ಲಾ ಸಿದ್ಧರ ಹೆಸರ ಒಂದೊಂದು ಊರಾಗ ಅದಾವ, ಊರಾಗ ಗುಡಿ ಅದಾವ.
ಹೌದು.
ಪಂಚ ಪೂಜಾದ ಗೌಡನ ಗುಡಿ ಯಾವ ಊರಾಗ?
ಯಾವ ಊರಾಗ ಅದ?
ಪಂಚ ಪೂಜಾದ ಗೌಡನ ಹೂ ಏನು ಗುಡಿ ಯಾವ ಊರಾಗೈತಿ? ಆ ಪಂಚ ಪೂಜಾದ ಗೌಡನ ಸ್ಥಾನ ಎಲ್ಲೈತಿ ಸದ್ ನೋಡಕ್?
ಹೌದು ಹೌದ್ರಿಪ್ಪ.
ಇದೊಂದು ಪ್ರಶ್ನೆ ನಮ್ಮ ಗೌಡರಿಗೆ ಐತಿ.
ಹೌದು.
ಇದ್ರಾಗ ಎರಡು ವಿಷಯ ಯಾವ ಮಾತಾಡ್ತಾರ ಮಾತಾಡಿ, ಮತ್ತು ಮುಂದಿನ ಸಂಧಿಗೆ ಮತ್ತ ಯಾವ ರೂಟಿ ಶ್ರಮ ಬರ್ತಾರ ರೂಢಿ ಹಿಡ್ಲಕ್ ಬರ್ತಕ್ಕಂಥ ಮಾತನ್ನ ಹೇಳಿ ಎರಡು ನುಡಿ ಸತ್ಯ ಸುಂದರವಾಗಿರ್ತಕ್ಕಂಥ ಚಾಲ ಹಾಡುವುದ.
ಹೇಳಿ ಕೇಸಿ. ಹೌದು.
ಯಾವ ನಮ್ಮ ಬಿಗ್ ಬಾಸ್ ಅಲ್ಲಿ ಲವಾಣಿ ಹನುಮಂತ ಹಾಡಿರ್ತಕ್ಕಂಥ
ಹಾ ಹಾ ಹೊಸ ಹೊಸ ದಾಟಿ.
ಹೊಸ ರಾಟಿ ನಿನ್ನೆ ಮೊನ್ನೆ ಬರೆದಿರ್ತಕ್ಕಂಥ ಒಂದು ಪದ್ಯದ ತಾವೆಲ್ಲರ ಭಕ್ತಿಯಿಂದ ಆಲಿಸಬೇಕಂತ ತಿಳ್ಕೊಂಡು ತಮ್ಮಲ್ಲಿ ವಿನಂತಿ ಬಂಧುಗಳೇ.
ಹೌದು.